ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಹೆಣ್ಣು ಮಗುವಿಗೆ ಈ ಹೆಸರಿಟ್ರೆ ಅವರು ಅಪ್ಪನ ಪಾಲಿಗೆ ಅದೃಷ್ಟ ದೇವತೆನೇ ಆಗ್ಬಿಡ್ತಾರೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಶ್ರೀ ಕೃಷ್ಣ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ಈ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ ಚಾನಲ್ ಮೆಂಬರ್ ಆಗಿ ಮತ್ತು ಮೆಂಬರ್ಗಳಿಗಿರುವಂತಹ ಸ್ಪೆಷಲ್ ವಿಡಿಯೋ ಮತ್ತು ಲೈವ್ ವಿಡಿಯೋನ ನೋಡೋದಕ್ಕೆ ಮರಿಬೇಡಿ. ಒಂದು ಕಾಲ ಇತ್ತು, ಹೆಣ್ಣು ಮಗು ಹುಟ್ಟಿದೆ ಅಂತ ನರ್ಸೋ ಇಲ್ಲ ಡಾಕ್ಟ್ರೋ ಹೇಳಿದ ತಕ್ಷಣ ಹಾಸಿಗೆ ಮೇಲೆ ಮಲಗಿದ್ದ ಮಹಿಳೆ ಹೆರಿಗೆ ನೋವನ್ನ ಮರೆತು ಕಣ್ಣೀರ್ ಹಾಕ್ತಿದ್ಲು. ಆ ಕಣ್ಣೀರು ಆಕೆಗೆ ಹಾಗೂ ಆ ಹುಟ್ಟಿದ ಹೆಣ್ಣು ಮಗುವಿಗಾಗಿ ಆಗಿರ್ತಿತ್ತು. ಗಂಡು ಮಗುವಿನ ಜನ್ಮ ಕೊಟ್ಟಿಲ್ಲ ಅಂತ ಅತ್ತೆ ಮನೆಯವರು ತಿವಿಯೋ ಮಾತುಗಳು, ನೆರೆಹೊರೆಯವರು ಹೆಣ್ಮಗುನ ಅಂತ ಹೇಳೋ ಅಸಡ್ಡೆ ಮಾತೆ ಆಕೆಗೆ ಮೊದಲು ನೆನಪಾಗ್ಬಿಟ್ಟಿರುತ್ತೆ. ಜೊತೆಗೆ ಹೆಣ್ಣು ಮಗು ಹುಟ್ಟಿದ ತಕ್ಷಣ ಆ ಕ್ಷಣದಿಂದ ಗಂಡನ ಮನೆಗೆ ಹೋಗೋ ತನಕದ ಖರ್ಚಿನ ಹೊರೆ ಇದೆಯಲ್ವಾ, ಅದನ್ನ ನೆನೆಸ್ಕೊಂಡು ಇನ್ನಷ್ಟು ಬಿಕ್ಕಿರ್ತಾಳೆ. ಆದ್ರೆ ಈಗ ಕಾಲ ಬದಲಾಗಿದೆ. ಗಂಡಾದ್ರೇನು ಹೆಣ್ಣಾದ್ರೇನು, ಮಗು ಆರೋಗ್ಯವಾಗಿದ್ರೆ ಸಾಕು ಅನ್ನೋ ಆಲೋಚನೆ ಎಲ್ಲರದ್ದಾಗಿದೆ. ಕೆಲವ್ರ ಮನೆಯಲ್ಲಂತೂ ಹೆಣ್ಣು ಮಗು ಹುಟ್ಟಿದೆ ಅಂತಂದ್ರೆ ಲಕ್ಷ್ಮಿಯೇ ಮನೆಗೆ ಬಂದಷ್ಟು ಖುಷಿ ಪಡ್ತಾರೆ. ಆ ಖುಷಿಯ ಜೊತೆಗೆ ಹೆಣ್ಣು ಮಕ್ಕಳಿಗಿಡುವಂತಹ ಹೆಸರು ಅವರ ಅಪ್ಪಂದಿರ ಅದೃಷ್ಟವನ್ನೇ ಬದಲಾಯಿಸೋ ಶಕ್ತಿ ಹೊಂದಿರುತ್ತೆ. ನಿಮ್ಮ ಮನೆಯಲ್ಲೂ ಹೆಣ್ಣು ಮಗು ಇದೆಯಾ? ಆ ಹೆಣ್ಣು ಮಗುವಿಗೆ ಮುದ್ದಾದ ಹೆಸರನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನೀವು ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡ್ಲೇಬೇಕು. ಇತ್ತೀಚೆಗೆ ಮಕ್ಕಳಿಗಿಡುವಂತ ಹೆಸರನ್ನ ಕೇಳಿದ್ದೀರಾ? ಅಬ್ಬಬ್ಬಾ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರುತ್ತೆ. ಎಷ್ಟೋ ಹೆಸರುಗಳಂತೂ ಮಗುವಿಗೆ ಇಟ್ಟ ನಂತರವೇ ಗೊತ್ತಾಗುತ್ತೆ ಇಂಥ ಒಂದು ಹೆಸರಿದ್ಯಾ ಅಂತ. ಹಿಂದಿನ ಕಾಲದಲ್ಲಿ ಹೆಣ್ಣು ಮಗು ಆದ್ರೆ ಸಾಕು, ಯಾವ್ದಾದ್ರೂ ದೇವಿ ಹೆಸರು, ಗ್ರಾಮದೇವಿಯ ಹೆಸರು ಇಡೋರು. ಆದ್ರೆ ಈಗ ಕಾಲ ಬದಲಾಗಿದೆ. ಹಿಂದೆಂದೂ ಕೇಳರಿಯದ ಹೆಸರನ್ನ ಹೆಣ್ಣು ಮಕ್ಕಳಿಗೆ ಇಡ್ತಾರೆ. ಎಷ್ಟೋ ಜನ ಪಾಲಕರಿಗೆ ತಮ್ಮ ಮಗುವಿಗೆ ಇಟ್ಟ ಹೆಸರಿನ ಅರ್ಥವೇ ಗೊತ್ತಿರೋದಿಲ್ಲ. ನೀವು ಕೂಡ ಮಗುವಿಗೆ ಯಾವುದಾದ್ರೂ ವಿಭಿನ್ನ ಹೆಸರನ್ನ ಇಡಬೇಕು ಅನ್ನೋ ಆಲೋಚನೆಯಲ್ಲಿದ್ರೆ ಮೊದಲಿಗೆ ಆ ಹೆಸರಿನ ಹಿಂದೆ ಇರುವಂತಹ ಅರ್ಥವನ್ನ ತಿಳ್ಕೊಳ್ಳಿ. ಕೆಲ ಹೆಸರುಗಳು ಆ ಮಗು ಹಾಗೂ ಆ ಮಗುವಿನ ಅಪ್ಪನ ಪಾಲಿಗೆ ಅದೃಷ್ಟವನ್ನೇ ಬದಲಾಯಿಸೋ ಹಾಗೆ ಮಾಡುತ್ತೆ. ಇನ್ನೂ ಕೆಲ ಹೆಸರುಗಳಿವೆ, ಅವುಗಳನ್ನ ಅಪ್ಪಿತಪ್ಪಿಯೂ ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಅಪ್ಪಿತಪ್ಪಿಯೂ ಇಡ್ಲೇಬಾರದು.
ಆ ಹೆಸರು ಆ ಮಗುವಿನ ಭವಿಷ್ಯಕ್ಕೆ ಕಂಟಕವೇ ಆಗ್ಬಿಡಬಹುದು. ಅಂಥ ಕೆಲ ಹೆಸರುಗಳನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಮಗು ಹುಟ್ಟಿದ ಸಮಯ, ಘಳಿಗೆ, ಮುಹೂರ್ತ ನೋಡಿ ಆ ಮಗುವಿಗೆ ಉಜ್ವಲ ಭವಿಷ್ಯ ಆಗೋದಕ್ಕೆ ಸಹಾಯವಾಗುವಂತ ಹೆಸರನ್ನ ಇಡ್ತಾರೆ. ಇಲ್ಲ ಜ್ಯೋತಿಷರ ಸಲಹೆಯನ್ನ ಪಡೆದು ಅವ್ರು ಹೇಳುವಂತಹ ಒಂದಕ್ಷರದ ಆಧಾರದ ಮೇಲೆ ಬೇರೆ ಬೇರೆ ಹೆಸರನ್ನ ಹುಡುಕಿ ಹೆಸರನ್ನ ಇಡ್ತಾರೆ. ಆಕಸ್ಮಿಕವೋ ಏನೋ ಆ ಹೆಸರು ಆ ಮಗುವಿನ ಸ್ವಭಾವದ ಮೇಲೂ ಬಿದ್ದಿರುತ್ತೆ. ಆದ್ರೆ ನಿಮ್ಮ ಮನೆಯಲ್ಲಿರುವ ಹೆಣ್ಣು ಮಗುವಿಗೆ ಈ ಹೆಸರನ್ನ ಇಡಿ, ಆಗ ನೋಡಿ ನಿಮ್ಮ ಬದುಕಿನಲ್ಲಿ ಏನೇನು ಬದಲಾವಣೆ ಆಗ್ತಾ ಹೋಗುತ್ತೆ ಅಂತ. ವೀಕ್ಷಕರೇ, ಕೆಲ ವಿಶೇಷ ತಜ್ಞರು ಹೇಳುವ ಪ್ರಕಾರ ಡಿ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನ ಹೆಣ್ಣು ಮಕ್ಕಳಿಗೆ ಇಟ್ರೆ ಅವರು ಅವರ ಭವಿಷ್ಯ ಉಜ್ವಲವಾಗಿರುತ್ತೆ ಹಾಗೂ ಆ ಹೆಸರಿನ ಹೆಣ್ಣು ಮಕ್ಕಳು ತುಂಬಾ ಅದೃಷ್ಟವಂತರಾಗಿರ್ತಾರೆ. ಅವರು ತಮ್ಮ ಕುಟುಂಬದ ಸದಸ್ಯರನ್ನ ತುಂಬಾ ಪ್ರೀತಿಸ್ತಾರೆ. ಜೊತೆಗೆ ತಮ್ಮ ಖುಷಿಗೆ ಏನ್ ಬೇಕಾದ್ರೂ ಮಾಡೋದಕ್ಕೆ ಸಿದ್ಧರಿರ್ತಾರೆ. ತಮ್ಮ ಕಠಿಣ ಪರಿಶ್ರಮದ ಮೂಲಕ ಜೀವನದಲ್ಲಿ ಏನನ್ನಾದ್ರೂ ಸಾಧಿಸುವಂಥ ಛಲವನ್ನ ಹೊಂದಿರ್ತಾರೆ. ಅಷ್ಟೇ ಅಲ್ಲ, ಈ ಅಕ್ಷರದಿಂದ ಹೆಸರು ಆರಂಭವಾಗುವ ಹೆಣ್ಣು ಮಕ್ಕಳ ಅಪ್ಪಂದಿರಿಗೆ ಸದಾ ಲಕ್ಕಿ ಚಾರ್ಮ್ ಆಗಿರ್ತಾರೆ. ಇನ್ನು ವಿ ಅಕ್ಷರದಿಂದ ಪ್ರಾರಂಭವಾಗುವ ಹುಡುಗಿಯರ ಹೆಸರುಗಳನ್ನ ಅದೃಷ್ಟವೇ ಅಂತ ಪರಿಗಣಿಸಲಾಗುತ್ತೆ. ವೇದ, ವೀಣಾ, ವೇದಿಕಾ, ವಂಶಿಕಾ ಹೀಗೆ ವಿದಿಂದ ಆರಂಭ ಆಗೋ ಹೆಸರಿನ ಹೆಣ್ಣು ಮಗು ದೊಡ್ಡದಾದ ಮೇಲೆ ಇವರು ಯಾವುದೇ ಕೆಲಸ ಮಾಡಿದ್ರೂ ಹೃದಯದಿಂದ ಮಾಡ್ತಾರೆ. ಇವರು ಸದಾ ಗುರು ಹಿರಿಯರಿಗೆ ಗೌರವ ನೀಡ್ತಾರೆ. ಎಲ್ಲರೊಂದಿಗೂ ಫ್ರೆಂಡ್ಲಿ ಆಗಿರುವಂಥ ಇವರು ಬೇರೆಯವರ ಹೃದಯವನ್ನ ಕ್ಷಣ ಮಾತ್ರದಲ್ಲಿ ಗೆದ್ದು ಬಿಡ್ತಾರೆ. ವ್ಯಾಪಾರದಲ್ಲಿ ಸದಾ ಅಪ್ಪನಿಗೆ ಸಾಥ್ ಕೊಡೋದಕ್ಕೆ ಮುಂದಾಗುವ ಇವರು ಅಪ್ಪನ ವ್ಯಾಪಾರಕ್ಕೆ ಉತ್ತಮ ಲಾಭ ತಂದುಕೊಡುವಷ್ಟು ಬುದ್ಧಿಶಕ್ತಿ ಇವ್ರಿಗಿರುತ್ತೆ. ವೀಕ್ಷಕರೇ, ಇನ್ನೊಂದು ಮುಖ್ಯವಾದ ವಿಷಯ, ನಾವು ಮೊದಲೇ ಹೇಳಿದ ಹಾಗೆ ಹೆಣ್ಣು ಮಕ್ಕಳಿಗೆ ಕೆಲ ಹೆಸರನ್ನ ಇಟ್ರೆ ಸಾಕು, ಆ ಮಕ್ಕಳು ಅವರ ಅಪ್ಪನ ಪಾಲಿಗೆ ಅದೃಷ್ಟ ದೇವತೆಯಾಗ್ಬಿಡ್ತಾರೆ. ಹೌದು, ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಣು ಮಕ್ಕಳನ್ನ ಲಕ್ಷ್ಮಿಯ ಮೂರ್ತ ರೂಪ ಅಂತ ಪರಿಗಣಿಸಲಾಗಿದೆ. ಹೆಣ್ಣು ಮಗುವಿನ ಜನನವನ್ನ ಲಕ್ಷ್ಮಿಯ ಅವತಾರಕ್ಕೆ ಹೋಲಿಸಲಾಗುತ್ತೆ. ಅನೇಕ ಕುಟುಂಬಗಳು ಹೆಣ್ಣು ಮಗು ಹುಟ್ಟಿದ್ರೆ ಸಂಭ್ರಮಾಚರಣೆ ಮಾಡ್ತಾರೆ. ಹೆಣ್ಣು ಮಗುವಿನ ಜನನದ ನಂತರ ಕುಟುಂಬದಲ್ಲಿ ಶಾಂತಿ ನೆಲೆಸುತ್ತೆ ಅಂತ ನಂಬಲಾಗಿದೆ. ಇಲ್ಲಿ ಹೇಳಿರುವ ಅಕ್ಷರಗಳಿಂದ ಹೆಣ್ಣು ಮಕ್ಕಳಿಗೆ ಹೆಸರಿಟ್ರೆ ಅವರು ತಂದೆಯ ಪಾಲಿಗೆ ಅದೃಷ್ಟ ದೇವತೆಯಾಗ್ತಾರೆ. ನೀವೀಗ ಯಾವ್ಯಾವ ರೀತಿಯಾಗಿ ಹೆಸರನ್ನ ಹೆಣ್ಣು ಮಗುವಿಗಿಡಬೇಕು ಅನ್ನೋದನ್ನ ತಿಳ್ಕೊಂಡ್ರಿ. ಈಗ ಯಾವ ರೀತಿಯ ಹೆಸರನ್ನ ಇಡಬಾರದು ಅನ್ನೋದನ್ನು ಕೂಡ ತಿಳ್ಕೊಂಡ್ಬಿಡಿ. ಅಮಾಯರ. ಇತ್ತೀಚೆಗೆ ಹೆಣ್ಣು ಮಕ್ಕಳಿಗೆ ಈ ಹೆಸರನ್ನ ಇಡೋದು ಸಾಮಾನ್ಯವಾಗಿದೆ. ಆದ್ರೆ ಇದರ ಅರ್ಥ ಏನು ಗೊತ್ತಾ? ಅಸಲಿಗೆ ಈ ಹೆಸರಿಗೆ ಯಾವುದೇ ಅರ್ಥವೇ ಇಲ್ಲ.
ಅದೇ ರೀತಿ ಅರಿಯಾ, ಅನಾಬಿಯಾ, ಝೋಯಾ ಇಂಥ ಹೆಸರನ್ನು ಕೂಡ ಇಟ್ಬಿಡ್ತಾರೆ. ಅಸಲಿಗೆ ಯಾವುದೇ ಭಾಷೆ, ಯಾವುದೇ ಧರ್ಮದಲ್ಲೂ ಈ ಹೆಸರಿಗೆ ಅರ್ಥವೇ ಇಲ್ಲ. ಇಂಥ ಹೆಸರನ್ನ ನಿಮ್ಮ ಮನೆಯ ಹೆಣ್ಣು ಮಗುವಿಗೆ ಇಡ್ಲೇಬೇಡಿ. ಇಂಥ ಹೆಸರು ಮಕ್ಕಳಿಗೆ ಶಾಪ ಆದ್ರೂ ಆಗಬಹುದು. ಹಾಗೇನೆ ಸಾಯಿಕಾ ಅಂತ ಹೆಸರಿಡಬೇಡಿ. ಇದರ ಅರ್ಥ ಸಿಡಿಲು. ಅರ್ಥವೇ ಭಯಾನಕವಾಗಿದೆ ಅಂದಮೇಲೆ ಆ ಹೆಸರು ಮಗುವಿಗೆ ಒಳಿತು ಮಾಡುತ್ತೆ ಅಂತ ಹೇಗನ್ಕೊಳ್ತೀರಾ ಅಲ್ವಾ? ಅದಕ್ಕೆ ವೀಕ್ಷಕರೇ, ನಿಮ್ಮ ಮನೆಯ ಹೆಣ್ಣು ಮಗುವಿಗೆ ಯಾವುದೇ ಹೆಸರಿಟ್ರೂ ಕೆಲವರಿಗೆ ಆ ಹೆಸರಿನ ಅಭಿಪ್ರಾಯ ಏನು ಅನ್ನೋದನ್ನ ತಿಳ್ಕೊಳ್ಳಿ. ಹಾಗೆಯೇ ಅದರ ಅರ್ಥ ಏನು ಅಂತಾನೂ ತಿಳ್ಕೊಳ್ಳಿ. ಹೆಸರು ಚೆನ್ನಾಗಿದೆ ಅಂತ ಹೆಸರಿಡೋರು ಭವಿಷ್ಯದಲ್ಲಿ ನಿಮ್ಮ ಕೈಯಾರೆ ನಿಮ್ಮ ಮಗುವಿನ ಜೀವನದಲ್ಲಿ ಕಂಟಕವನ್ನ ತಂದಿಡಬೇಡಿ.